ಇದು ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ. ಆದರೆ ಇನ್ನು ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಯುದ್ಧ ಏನಿದೆ ಅದು ಮುಗಿಯುವ ಲಕ್ಷಣಗಳು ಮಾತ್ರ ಕಾಣಿಸ್ತಾ ಇಲ್ಲ. ಅಧಿಕಾರ ಹಂಚಿಕೆ ಒಪ್ಪಂದದ ಕುರಿತು DK Shivakumar ಅವ್ರು ಏನ್ ಹೇಳಿಕೆಯನ್ನ ಕೊಟ್ರೋ ಅದು ನಿಜ, DKಶಿ ಹೇಳಿದ್ದು ಸರಿಯಾಗಿದೆ ಅಂತ ಸಚಿವ ಮುನಿಯಪ್ಪನವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಯಾರು ಕೂಡ ಒಪ್ಪಂದದ ಬಗ್ಗೆ ಮಾತನಾಡಬಾರ್ದು, ಯಾವ ಸೂತ್ರಗಳು ಇಲ್ಲ, ಹೊಂದಾಣಿಕೆಯಲ್ಲಿ ಕೆಲಸ ಮಾಡಬೇಕು. ಸಿಎಂ ಮಾತಾಡಿದ್ದಾರೆ, ಸಿಎಂ ಮಾತೆ ಫೈನಲ್ ಅಂತ ಮತ್ತೊಂದ್ ಕಡೆ DK Shivakumar ಅವರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಸಚಿವ ಮುನಿಯಪ್ಪ ಹೇಳಿಕೆಗೆ ಹರಿಪ್ರಸಾದ್ ಅವರು ಲೇವಡಿ ಮಾಡ್ತಾರೆ. ಮುನಿಯಪ್ಪ ಮನರಂಜನೆ ತೆಗೆದುಕೊಳ್ಳಿ, ಮುನಿಯಪ್ಪಗೆ ದೆಹಲಿಯಲ್ಲಿ ಹೆಚ್ಚು ಮಾಹಿತಿ ಇರುತ್ತೆ ಅಂತ ಹರಿಪ್ರಸಾದ್ ಅವರು ಲೇವಡಿಯ ಮಾತನಾಡಿದ್ದಾರೆ.
Question of no one should talk on any ಒಪ್ಪಂದ. ಯಾವ ಸೂತ್ರನೂ ಇಲ್ಲ, ಏನಿಲ್ಲ. ನಮ್ಮದು ಅವ್ರದ್ದು ಕೆಲವು ರಾಜಕೀಯವಾಗಿ ಕೆಲವು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೂತ್ರದ ಬಗ್ಗೆ ನಾನೆಲ್ಲೂ ಮಾತಾಡಿಲ್ಲ, ಯಾವುದೂ ಇಲ್ಲ. ನಾನು ನ್ಯಾಷನಲ್ ಚಾನಲಲ್ಲಿ ಹೇಳಿದ್ದೆ ಅಂದರೆ we have come to some understanding. ಆಯ್ತು, ನನಗೆ CM ಕೆಲವು ಜವಾಬ್ದಾರಿ ವಹಿಸಿದ್ದಾರೆ, ನನಗೆ ಕೆಲವು ಜವಾಬ್ದಾರಿ ವಹಿಸಿದ್ದಾರೆ. ನಾನು ಅದ್ರ ಪ್ರಕಾರ ಅದು ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಸೂತ್ರದ ಬಗ್ಗೆ ಯಾರ ಮಧ್ಯೆ ಮಾತಾಡೋಂಥ ಸಂದರ್ಭ ಇಲ್ಲ, ಅವಶ್ಯಕತೆ ಇಲ್ಲ. Whatever CM has said, it is closed ಅಂತ ಹೇಳಿದ್ದೀವಿ. It is finished.
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ನಿನ್ನೇನು ಕೇಳಬೇಡ.
ಅಧಿಕಾರ ಒಪ್ಪಂದ, DK Shivakumar ಅಧಿಕಾರ ಒಪ್ಪಂದ ಅದ್ರ ಬಗ್ಗೆ.
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ನಿನ್ನೇನು ಕೇಳಬೇಡ.
ಅಧಿಕಾರ.
ಪಾಲಿಟಿಕ್ಸ್ ಅಲ್ಲಿ ಮನೆಗೆ ತೆಗೆದುಕೊಳ್ತಾರೆ, ಬೆಳಗಾಮಲ್ಲಿ ಅದಕ್ಕೆಲ್ಲ ಉತ್ತರ ಕೊಡೋಣ. ಅಲ್ಲ, ಮುನಿಯಪ್ಪ ದೊಡ್ಡ ಲೀಡ್ರು, ಅವ್ರು ಹೇಳಿದ್ರೆ ನನಗೆ ಅಷ್ಟು ಗೊತ್ತಾಗೋದಿಲ್ಲ. ಡೆಲ್ಲಿ ನನಗೆ ಅಷ್ಟೊಂದು ಪರಿಚಯ ಇಲ್ಲ, ಮುನಿಯಪ್ಪನವ್ರಿಗೆ ಜಾಸ್ತಿ ಪರಿಚಯ. ಅವ್ರು ಮಂತ್ರಿಗಳಿದ್ದವರು ಕೇಂದ್ರದಲ್ಲಿ, ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡೋಕ್ಕಾಗೋದಿಲ್ಲ. ಅವ್ರು ಏನು ಹೇಳಿದ್ದಾರೆ ಸರಿ, ಅವ್ರನ್ನೇ ಕೇಳಬೇಕು. ಎಲ್ಲ ಅವ್ರನ್ನೇ ಕೇಳಿ, ಮುನಿಯಪ್ಪನವ್ರನ್ನೇ ಕೇಳಿ ಅವರೇ ಉತ್ತರ ಕೊಡ್ತಾರೆ. ಅವ್ರಿಗೆ ಪೂರ್ತಿ ಮಾಹಿತಿ ಇರುತ್ತೆ. ಕೇಂದ್ರ ಸರ್ಕಾರದಲ್ಲಿ ಇದ್ದವರು ಅವರು, ನಾವು ಸರ್ಕಾರದಲ್ಲಿ ಎಲ್ಲೂ ಇಲ್ಲದೇ ಇರೋರು, ಪಾರ್ಟಿನಲ್ಲಿ ಇದ್ದವರು. ಪಾರ್ಟಿ ವಿಚಾರ ಕೇಳಿದ್ರೆ ನಾವು ಹೇಳ್ತೀವಿ, ಸರ್ಕಾರದಲ್ಲಿ ಇರೋರು ಅವ್ರನ್ನೇ ಕೇಳಬೇಕು. ಈ ಹಂಚಿಕೆ ಗಿಂಚಿಕೆ ಎಲ್ಲ ಸರ್ಕಾರ ತಾನೇ ಅಧಿಕಾರ, ಪಾರ್ಟಿದೇನಿಲ್ವಲ್ಲ. ಸ್ವಲ್ಪ ಮನೋರಂಜನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.